ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಮಾರ್ಚ್ 28ರಂದು 6 ಪ್ರಧಾನ ಗ್ರಹಗಳು ಮೀನರಾಶಿಯಲ್ಲಿ ಒಂದು ಕೂಟವನ್ನು ನಿರ್ಮಾಣವನ್ನು ಮಾಡುತ್ತಾ, ದ್ವಾದಶ ರಾಶಿಗಳ ಸ್ಥಾನಗಳಲ್ಲಿ ಬದಲಾವಣೆಯನ್ನು ಮಾಡುತ್ತಾ, ಈ 6 ಗ್ರಹಗಳು ಒಂದೇ ರಾಶಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಪರಿಣಾಮ ಆಗುತ್ತೆ, ಯಾವ ಗ್ರಹಗಳು ಅನುಕೂಲತೆ ಯೋಗವನ್ನು ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ಅವಕಾಶಗಳು ಬರ್ತಾ ಇದೆ, ಹಣಕಾಸಿನ ವಿಷಯಗಳು ಯಾವ ರೀತಿ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ಷಷ್ಠಗ್ರಹ ಕೂಟದ ಮುಖಾಂತರ ಆಗುವಂತಹ ಪ್ರತಿಕೂಲ ಫಲಗಳನ್ನ ನಿಭಾಯಿಸಬಹುದು ಅಂತ ಹೇಳುತ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ಕನ್ಯಾ ರಾಶಿ ಜಾತಕರಿಗೆ ಈ ಷಷ್ಠಗ್ರಹ ಕೂಟ 6 ಪ್ರಧಾನ ಗ್ರಹಗಳು ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿ ಕೂಟವನ್ನು ನಿರ್ಮಾಣ ಮಾಡ್ತಾ ಇದೆ. ಸಪ್ತಮ ಸ್ಥಾನ ಕೆಲವು ಗ್ರಹಗಳಿಗೆ ಉತ್ತಮವಾಗಿರುತ್ತೆ, ಕೆಲವು ಗ್ರಹಗಳಿಗೆ ಪ್ರತಿಕೂಲವಾಗಿರುತ್ತೆ. ಮತ್ತೆ ಈ 6 ಪ್ರಧಾನ ಗ್ರಹಗಳು ಸಪ್ತಮದಲ್ಲಿರುವಂತಹ ಕಾರಣದಿಂದ ಯಾವ ರೀತಿ ಪ್ರಭಾವವು ಮತ್ತು ಫಲಗಳು ಬರುತ್ತೆ, ಇನ್ಕೇಸ್ ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಉತ್ತಮವಾಗಿರುತ್ತೆ ಅನ್ನುವುದರ ಬಗ್ಗೆ ಸಂಪೂರ್ಣವಾಗಿ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಅದರಲ್ಲಿ ಭಾಗವಾಗಿ ಈಗ ತುಂಬಾ ಜನ ಹಣಕಾಸಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಈ ತುಂಬಾ ಜನ ಸಾಲ ಬಾಧೆಗಳು ಮತ್ತು ಈ ಎಷ್ಟೇ ಅಮೌಂಟ್ ಬಂದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ಲಕ್ಷ್ಮಿ ಅನುಗ್ರಹ ಆಗ್ತಾ ಇಲ್ಲ, ಲಕ್ಷ್ಮಿ ಅನಾವಶ್ಯಕವಾದಂತಹ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಯಾವ ವಿಷಯಕ್ಕೂ ಕೈ ಹಾಕಿದ್ರು ನೆರವೇರ್ತಾ ಇಲ್ಲ, ಒಂದು ನೆಗೆಟಿವ್ ಎನರ್ಜಿ ಕಾಡ್ತಾ ಇದೆ ಅನ್ನುವಂತಹ ವ್ಯಕ್ತಿಗಳಿಗೆ ಒಂದು ಅದ್ಭುತವಾದಂತಹ ಪರಿಹಾರದೊಂದಿಗೆ ನಿಮ್ಮೊಂದಿಗೆ ಈಗ ಹೇಳ್ತಾ ಇದ್ದೇನೆ. ಅದೇ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಸಿಂಧೂರ. ಈ ಸಿಂಧೂರ 11 ದಿನಗಳಲ್ಲಿ ಈ ಶ್ರೀ ಮಹಾಲಕ್ಷ್ಮಿಯ ಮಹತ್ವವಾದಂತಹ ಈ ಸ್ತೋತ್ರಗಳಿಂದ, ಮಂತ್ರಗಳಿಂದ ಮತ್ತು ಪಂಚಮಹಾಪೀಠಗಳಿಂದ ಸಂಗ್ರಹಿಸಲ್ಪಟ್ಟಿರುವಂತಹ ಈ ಕುಂಕುಮವನ್ನು ಈ ಸಿಂಧೂರದಲ್ಲಿ ಬೆರೆಸಿ ಸಾಕಷ್ಟು ಜನರು ಹಣಕಾಸಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತವರಿಗೆ ಉಪಯುಕ್ತವಾಗಿರಲಿ ಅಂತ ಹೇಳ್ತಾ, ಈ ಸಿಂಧೂರವನ್ನು ಪ್ರತಿನಿತ್ಯವೂ ನೀವು ದೈವನಾಮ ಸ್ಮರಣೆ ಮಾಡುತ್ತಾ, ಶ್ರೀ ಮಹಾಲಕ್ಷ್ಮಿ ಸ್ಮರಣೆ ಮಾಡುತ್ತಾ ಈ ಧಾರಣೆ ಮಾಡಿದ್ದರಲ್ಲಿ ನಿಮಗೆ ಕೆಲವೇ ದಿನಗಳಲ್ಲಿ ಸಾಕಷ್ಟು ಅದ್ಭುತವಾದಂತಹ ಫಲಗಳು ಸಿಗುತ್ತೆ. ಪ್ರತಿನಿತ್ಯವೂ ಧರಿಸಬೇಕು. ಸ್ತ್ರೀಯರು, ಪುರುಷರು, ಯಾರಾದರೂ ಈ ಆಜ್ಞಾ ಚಕ್ರದಂದು ನೀವು ಪ್ರತಿನಿತ್ಯವೂ ಧರಿಸಿದರೆ ನಿಮ್ಮ ಮುಖದಲ್ಲಿ ಸಾಕಷ್ಟು ಒಂದು ಕಳೆ ಬರುತ್ತೆ, ಒಂದು ಹೊಸ ಉತ್ಸಾಹ, ಎನರ್ಜಿ ಅನ್ನೋದು ತುಂಬಿಕೊಳ್ಳುತ್ತೆ, ಪಾಸಿಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ಹಣವನ್ನು ಆಕರ್ಷಣೆ ಮಾಡಲು, ಹಣ ಪಡೆಯಲು ಹೊಸ ಮಾರ್ಗಗಳು, ಅವಕಾಶಗಳನ್ನು ಪಡೆಯಲು ನಿಮಗೆ ತುಂಬಾ ಉಪಯುಕ್ತವಾಗುತ್ತೆ. ನಿಮಗೆ ಆಸಕ್ತಿ ಇದ್ದರಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಡಿಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿದ್ದೇವೆ, ನೀವು ಆರ್ಡರ್ ಮಾಡಿ ನಿಮ್ಮ ಮನೆಗೆ ತಗೋಬಹುದು ಅಂತ ಹೇಳುತ್ತಾ, ಈ ಕನ್ಯಾ ರಾಶಿ ಜಾತಕರಿಗೆ ಈ ಷಷ್ಠಗ್ರಹಗಳು ಸಪ್ತಮದಲ್ಲಿ ಆಗಿರುವಂತಹ ಕಾರಣದಿಂದ ಈ ಷಷ್ಠಗ್ರಹಗಳಲ್ಲಿ 6 ಗ್ರಹಗಳಲ್ಲಿ ಚಂದ್ರ ಮಾತ್ರ 2.5 ದಿನ ಇರ್ತಾರೆ. ಉಳಿದಿರುವಂತಹ 5 ಗ್ರಹಗಳು ಕೆಲವೊಂದು 2ರಿಂದ 3 ತಿಂಗಳ ಕಾಲ ಈ ಫಲಗಳನ್ನು ಕೊಡ್ತಾ ಇರ್ತಾರೆ. ಯಾವ ಫಲಗಳನ್ನು ಕೊಡ್ತಾ ಇರ್ತಾರೆ ಅನ್ನೋದು ನೋಡುವುದಾದ್ರೆ, ಮುಖ್ಯವಾಗಿ ಈ ಶುಕ್ರ ಸಪ್ತಮದಲ್ಲಿರುವಂತಹ ಕಾರಣದಲ್ಲಿ ಸಪ್ತಮದಲ್ಲಿ ಕನ್ಯಾ ರಾಶಿಯವರಿಗೆ ಶುಕ್ರ ಈ ಅನಾವಶ್ಯಕವಾಗಿ ಸ್ತ್ರೀಯರೊಂದಿಗೆ ಜಗಳಗಳು, ಅನಾವಶ್ಯಕವಾಗಿ ಸ್ತ್ರೀಯರೊಂದಿಗೆ ಮನಸ್ಪರ್ಧೆಗಳು, ಯಾವುದೇ ವಿಷಯದಲ್ಲಿ ನೀವು ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಂತಹ ಸಂದರ್ಭಗಳಲ್ಲಿ, ಮಾತನಾಡುವಂತಹ ಸಂದರ್ಭಗಳಲ್ಲಿ ನೀವು ತುಂಬಾ ಬಹು ಹುಷಾರಾಗಿರ್ಬೇಕಾಗಿರುತ್ತೆ. ಯಾಕಂದ್ರೆ ಈ ವಿವಾದಗಳು ಅತಿರೇಕಕ್ಕೆ ಹೋಗಿ ಕೆಲವೊಂದು ಅನಾವಶ್ಯಕವಾದಂತಹ ಸಮಸ್ಯೆಗಳಲ್ಲಿ ಸಿಲುಕಾಕುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಸ್ತ್ರೀಯರೊಂದಿಗೆ ಸಮಸ್ಯೆಗಳು ಮತ್ತು ಅನಾವಶ್ಯಕವಾಗಿ ಕೋಪ ಬರ್ತಾ ಇರುತ್ತೆ. ಯಾವುದೇ ರೀಸನ್ ಇರಲ್ಲ, ಚಿಕ್ಕ ಪುಟ್ಟ ವಿಷಯಕ್ಕೂ ನೀವು ಕೋಪ ಮಾಡ್ಕೊಳ್ತಾ ಇರ್ತೀರಾ. ಅನಾವಶ್ಯಕವಾದಂತಹ ಖರ್ಚುಗಳು, ಈ ಸ್ವಲ್ಪ ಹಠಕ್ಕೆ ಬಿದ್ದು ಖರ್ಚು ಮಾಡ್ತಾರೆ ಅಂತ ಹೇಳ್ತಾರಲ್ವಾ, ಅದೇನಾದ್ರೂ ಆಗ್ಲಿ ಕೇಳಿದರೆ ನಾನು ಖರ್ಚು ಮಾಡೇ ಮಾಡ್ತೀನಿ ಅನ್ನುವಂತಹ ಈ ಹಠಕ್ಕೆ ಬಿದ್ರೆ ಏನಾಗುತ್ತೆ, ನಿಮ್ಗೆ ಲಾಸ್ ಆಗುತ್ತೆ, ಹಣಕಾಸಿನ ಖರ್ಚಾಗುತ್ತೆ, ಅನಾವಶ್ಯಕವಾಗಿ ಖರ್ಚಾಗುತ್ತೆ, ಉಳಿತಾಯಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣದಿಂದ ಈ ವಿಷಯಗಳಲ್ಲಿ ನೀವು ಹುಷಾರಾಗಿರ್ಬೇಕು. ಇನ್ನ ರಾಹು ಸಪ್ತಮದಲ್ಲಿರುವಂತಹ ಕಾರಣದಿಂದ ಏನಾಗುತ್ತೆ ಅಂದ್ರೆ ಹೊಸ ಪರಿಚಯಗಳಾಗುತ್ತೆ. ಅಂದ್ರೆ ಈ ಶುಗರ್ ಕೋಟೆಡ್ ಮಾತಿನಿಂದ ಈ ಹುಡುಗರಿಗೆ ಹುಡುಗಿರ್ ಪರಿಚಯ ಆಗೋದಾಗಿರ್ಲಿ, ಹುಡುಗಿರಿಗೆ ಹುಡುಗರ ಪರಿಚಯ ಆಗೋದಾಗಿರ್ಲಿ, ಈ ರೀತಿ ಸ್ವಲ್ಪ ಹೊಸ ಪರಿಚಯಗಳಾಗುತ್ತೆ. ಹೊಸ ಬಾಂಧವ್ಯ, ಒಂದು ಪ್ರೀತಿ ಪ್ರೇಮ ಅದೇನೂ ಇರಲ್ಲ. ಇವರಿಂದ ನಿಮಗೆ ಮೋಸ ಹೋಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ಹೊಸ ಪರಿಚಯಗಳು, ಹೊಸ ಸಂಬಂಧಗಳು, ಬಂಧಗಳು, ಈ ವಿಷಯದ ಬಗ್ಗೆ ಮುಖ್ಯವಾಗಿ ಅಪರಿಚಿತರ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕಾಗಿರುತ್ತೆ. ಮುಖ್ಯವಾಗಿ ಹುಡುಗರು ಏನಾದ್ರೂ ಯಾವುದೋ ಒಂದು ಪರದಲ್ಲಿ ವಿಡಿಯೋ ಕಾಲ್ಸ್ ಮಾತಾಡೋದು, ಕಾಲ್ಸ್ ಮಾತಾಡೋದು, ಅದನ್ನ ರೆಕಾರ್ಡಿಂಗ್ ಮಾಡಿ ನಿಮ್ಗೆ ಬ್ಲಾಕ್ ಮೈಲ್ ಮಾಡೋದು, ಈ ರೀತಿ ಸಮಸ್ಯೆಗಳು, ನಂಬಿಕೆ ದ್ರೋಹಗಳು, ಈ ರೀತಿ ಮೋಸಗಳು ಆಗುವಂತಹ ಸಂದರ್ಭ ಇದೆ. ಆದ ಕಾರಣದಿಂದ ಹುಷಾರಾಗಿರ್ಬೇಕು. ರಾಹು ಸಪ್ತಮದಲ್ಲಿರುವಂತಹ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಈ ವಿಷಯಗಳಲ್ಲಿ ತುಂಬಾ ಜಾಗರೂಕರಾಗಿರಬೇಕು, ಅದರಲ್ಲೂ ಹೊಸ ಪರಿಚಯಗಳಲ್ಲಿ ಅಂತ ಹೇಳುತ್ತಾ, ಈ ಶನಿ ಸಪ್ತಮದಲ್ಲಿರುವಂತಹ ಶನಿ ಏನ್ ಮಾಡ್ತಾರೆ, ಈ ಮನೆಯಲ್ಲಿ ಈ ಗಂಡ ಹೆಂಡತಿಯ ನಡುವೆ ಸ್ವಲ್ಪ ಮನಸ್ತಾಪಗಳು ಬರ್ಬೋದು, ವಾಗ್ವಿವಾದಗಳು ನಡೆಯೋದು, ಸ್ವಲ್ಪ ಮುನಿಸ್ಕೊಂಡು ತವ್ರ ಮನೆಗೆ ಹೋಗೋದು, ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ತಾಳ್ಮೆಯಿಂದ ಇರಲಿ ಮಾತನಾಡುವಂತಹ ಸಂದರ್ಭಗಳಲ್ಲಿ. ನಿಮ್ಗೆ ಹೇಳಿದ್ದೆ, ರಾಹು ಕಾರಣದಿಂದ ಸ್ವಲ್ಪ ಅನಾವಶ್ಯಕವಾಗಿ ಕೋಪ ಬರ್ತಾ ಇರುತ್ತೆ ರೀಸನ್ ಇಲ್ಲದೆ ಅಂತ. ಸೊ ಯಾವುದೇ ವಿಷಯಕ್ಕೂ ತಾಳ್ಮೆ ಕಳ್ಕೋಬೇಡಿ, ಕೋಪವನ್ನು ತೋರಿಸ್ಕೋಬೇಡಿ, ಮೃದುವಾಗಿ ಮಾತಾಡಿ, ಮಿತವಾಗಿ ಮಾತಾಡಿ. ಏನಾದ್ರೂ ಅಂತಹ ವಾಗ್ವಿವಾದಗಳು ನಡೆಯುವಂತಹ ಸಂದರ್ಭ ಬಂದಿದ್ದರಲ್ಲಿ ಸ್ವಲ್ಪ ಮೌನವಾಗಿ ಇದ್ಬಿಡಿ.
ಅಥವಾ ಆ ಪ್ರದೇಶದಿಂದ ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಆಗ್ಬಿಡಿ ಅಂತ ಅಷ್ಟೇ ಬಿಟ್ಟು ಈ ಸಮಸ್ಯೆಗಳನ್ನ ಅತಿರೇಕಕ್ಕೆ ತಗೊಂಡೋಗಿ ಸಂಬಂಧಗಳಲ್ಲಿ ಒಂದು ಬಿರುಕು, ಆ ಮಕ್ಕಳ ಎದುರುಗಡೆ ಈ ರೀತಿ ಎಲ್ಲ ತುಂಬಾ ಮಾನಸಿಕವಾಗಿ ಸ್ವಲ್ಪ ಒಂದು ನೋವು ಉಂಟಾಗೋದಕ್ಕೆ ಕಾರಣ ಆಗುತ್ತೆ ಈ ಶನಿ ಸಪ್ತಮದಲ್ಲಿರುವಂತಹ ಸಂದರ್ಭದಲ್ಲಿ. ಈ ವಿಷಯದಲ್ಲಿ ಕನ್ಯಾ ರಾಶಿಯವರು ಹುಷಾರಾಗಿರ್ಬೇಕಾಗುತ್ತೆ. ಇನ್ನ ಸೂರ್ಯ ಬಂದು ಸಪ್ತಮದಲ್ಲಿದ್ದು ಕಳತ್ರ ಸಮಸ್ಯೆಗಳು ಸೃಷ್ಟಿ ಮಾಡ್ತಾನೆ. ಅಗೈನ್ ಲೈಕ್ ಈ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಂಗಾತಿಗೆ ಅನಾರೋಗ್ಯ ಸಮಸ್ಯೆ ಉಂಟಾಗುವುದು, ಸ್ವಲ್ಪ ಹಾಸ್ಪಿಟಲ್ ಖರ್ಚುಗಳು, ಟೆಸ್ಟ್ಗಳು ಮಾಡಿಸೋದು, ಈ ರೀತಿ ಸ್ವಲ್ಪ ಪ್ರಾಬ್ಲಮ್ಸ್ ಈ ರೀತಿ ಇರುತ್ತೆ ಸಂಗಾತಿಗೆ. ಅದು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಕನ್ಯಾ ರಾಶಿ ಜಾತಕದವರ ಈ ವಿಷಯದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಗಮನ ಇಟ್ಕೋಬೇಕಾಗಿರುತ್ತೆ. ಅನಾವಶ್ಯಕವಾಗಿ ಪ್ರಯಾಣಗಳ ಮುಖಾಂತರ ಧನ ನಷ್ಟ, ಟೈಮ್ ವೇಸ್ಟ್, ಕಾಲ ನಷ್ಟ ಈ ರೀತಿ ಆಗ್ತಾ ಇರುತ್ತೆ. ಮುಂದೆನೆ ಒಂದು ಪ್ರಯಾಣ ಮಾಡೋಕ್ ಮುಂಚೆ ಏನು ಅವಶ್ಯಕತೆ, ಅದರ ಬಗ್ಗೆ ಈಗ ಪ್ರಯಾಣ ಮಾಡಿದ್ರೆ ಅನುಕೂಲ ಆಗುತ್ತಾ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಪ್ರಯಾಣಕ್ಕೆ ಸನ್ನದ್ಧರಾಗಬೇಕು. ಇದರಿಂದ ಸ್ವಲ್ಪ ಹಣ ನಷ್ಟವೂ ಆಗುವುದಕ್ಕೆ ಈ ರವಿ ಸಪ್ತಮದಲ್ಲಿರುವಂತಹ ಕಾರಣದಿಂದ ಈ ಆರೋಗ್ಯದಲ್ಲಿ, ಆರೋಗ್ಯ ವಿಷಯಗಳಲ್ಲಿ, ಪ್ರಯಾಣಗಳ ವಿಷಯಗಳಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಇನ್ನ ಚಂದ್ರ ಸಪ್ತಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಎಲ್ಲಾ ಕಡೆ ನಿಮ್ಗೆ ಅತ್ಯಂತ ಅಭಿವೃದ್ಧಿ ವೃದ್ಧಿ ಇರುತ್ತೆ. ಕೈ ಇಡುವಂತಹ ಕೆಲಸ ಕಾರ್ಯಗಳಲ್ಲೆಲ್ಲ ಅಭಿವೃದ್ಧಿ ಇರುತ್ತೆ, ಹಣಕಾಸಿನ ವ್ಯವಹಾರಗಳಲ್ಲೆಲ್ಲ ಅಭಿವೃದ್ಧಿ ಇರುತ್ತೆ, ಧನಾಗಮನ ಆಗುತ್ತೆ, ಯಾವುದೇ ರೀತಿ ತೊಂದರೆ ಇರಲ್ಲ. ಮಾನಸಿಕವಾಗಿ ತುಂಬಾ ಉತ್ಸಾಹದಿಂದ ಉಲ್ಲಾಸದಿಂದ ಇರ್ತೀರಾ, ಯಾವುದೇ ಪ್ರಾಬ್ಲಮ್ಸ್ ಇರಲ್ಲ. ಅಂದ್ರೆ ಕುಟುಂಬದ ಜೊತೆ, ಫ್ರೆಂಡ್ಸ್ ಜೊತೆ, ಸಹೋದ್ಯೋಗಿಗಳ ಜೊತೆ ಪಾರ್ಟಿಗಳು ಮಾಡೋದು, ಈ ರೀತಿ ತುಂಬಾ ರಿಲ್ಯಾಕ್ಸ್ಡ್ ಆಗಿರ್ತೀರಾ. ಚಂದ್ರ ಮತ್ತು ಶಾರೀರಿಕ ಸೌಖ್ಯವನ್ನ ಕಾಣಿಸ್ತಾ ಇದೆ. ಈ ದೈಹಿಕ ಕಾಂಕ್ಷೆಗಳನ್ನ ನೀವು ಈ ಚಂದ್ರ ಸಪ್ತಮದಲ್ಲಿರುವಂತಹ ಕಾರಣದಲ್ಲಿ ನೀವು ಈ ರೀತಿ ಪರಿಸ್ಥಿತಿ ಗೋಚಾರ ಆಗ್ತಾ ಇದೆ. ಇನ್ನು ಬುಧ ಸಪ್ತಮದಲ್ಲಿರುವಂತಹ ಕಾರಣದಿಂದ ಸ್ವಲ್ಪ ಕೆಲಸ ಮಾಡುವಂತಹ ಸಂದರ್ಭಗಳಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಅನಾವಶ್ಯಕವಾಗಿ ನೀವು ಆಫೀಸ್ಗೆ ಲೇಟ್ ಆಗಿ ಹೋಗುವುದು, ಆದರೆ ಅಥವಾ ಈ ಕೊಟ್ಟಿರುವಂತಹ ಕೆಲಸದಲ್ಲಿ ಡಿಲೇ ಮಾಡೋದು, ಸ್ವಲ್ಪ ತಪ್ಪುಗಳು ಮಾಡೋದು, ಎರರ್ಸ್ ಮಾಡೋದು, ಈ ರೀತಿಯಿಂದ ಸ್ವಲ್ಪ ನಿಮ್ಮ ಬಾಸ್, ಮೇಲಧಿಕಾರಿಗಳ ಮುಖಾಂತರ ಸ್ವಲ್ಪ ಕೋಪಕ್ಕೆ ಉಂಟಾಗುವುದು, ಅವರಿಂದ ಸ್ವಲ್ಪ ವಾರ್ನಿಂಗ್ ಕೊಡಿಸ್ಕೊಳ್ಳೋದು, ಅಥವಾ ಸ್ವಲ್ಪ ವಾದ ವಿವಾದಗಳನ್ನು ನಡೀತಾ ಇರುತ್ತೆ. ಅನಾವಶ್ಯಕವಾದಂತಹ ಖರ್ಚುಗಳು ಜಾಸ್ತಿ ಇರುತ್ತೆ. ಆ ವಿಷಯದಲ್ಲಿ ಸ್ವಲ್ಪ ಮಾಡುವಂತಹ ಕೆಲಸದಲ್ಲಿ ಏಕಾಗ್ರತೆ ಇರಲಿ. ನೀವು ಧ್ಯಾಸ ಇಟ್ಟು ನೀವು ಕೆಲಸ ಮಾಡುವಂತಹ ಡೆಡಿಕೇಶನ್ ಇಂದ ಪಂಕ್ಚುವಾಲಿಟಿ ಪಾಲನೆ ಮಾಡ್ಬೇಕಾಗಿರುತ್ತೆ. ಆ ಕಾರಣದಿಂದ ಈ ಉದ್ಯೋಗ ವಿಷಯದಲ್ಲಿ ಹುಷಾರಾಗಿರ್ಬೇಕು. ಇನ್ನ ಈ ರೀತಿ ನೋಡಿದ್ರೆ ಈ ಮುಖ್ಯವಾಗಿ ನಿಮಗೆ ಚಂದ್ರನ ಬಿಟ್ಟು ಉಳಿದಿರುವಂತಹ ಗ್ರಹಗಳು ಸ್ವಲ್ಪ ಪ್ರತಿಕೂಲ ಪ್ರಭಾವಗಳನ್ನ ಈ 2.5 ತಿಂಗಳು ಇಲ್ಲ 3 ತಿಂಗಳ ಕಾಲ ಕೊಡ್ತಾ ಇದ್ದಾರೆ. ಸ್ವಲ್ಪ ಪರಿಹಾರಗಳು ಮಾಡ್ಕೋಬೇಕು. ಮುಖ್ಯವಾಗಿ ಈ ರವಿ ಅನುಕೂಲತೆ ಇಲ್ಲ, ಸೂರ್ಯ, ಅದಕ್ಕೋಸ್ಕರ ಗೋಧಿಯನ್ನ ದಾನ ಮಾಡೋದು. ಬುಧ ಸ್ವಲ್ಪ ಪ್ರತಿಕೂಲವಾಗಿದ್ದಾರೆ, ಹೆಸರು ಕಾಳನ್ನ ದಾನ ಮಾಡೋದು. ಶುಕ್ರ ಅನುಗ್ರಹಕ್ಕೋಸ್ಕರ ಅಲಸಂದಿ ಕಾಳನ್ನ ದಾನ ಮಾಡೋದು. ಶನಿ ಅನುಗ್ರಹಕ್ಕೋಸ್ಕರ ಕಪ್ಪು ಎಳ್ಳನ್ನ ದಾನ ಮಾಡೋದು. ಮತ್ತು ರಾಹು ಈ ಉದ್ದಿನ ಬೇಳೆಯನ್ನ ದಾನ ಮಾಡೋದ್ರಿಂದ ಅಥವಾ ಈ ನೆನೆಸಿರುವಂತಹ ಈ ಧಾನ್ಯಗಳನ್ನ ಗೋಮಾತೆಗೆ ಆಹಾರವಾಗಿ ನೀಡೋದ್ರಿಂದ ಈ ಗ್ರಹಗಳು ಕೊಡ್ತಾ ಇರುವಂತಹ ಪ್ರತಿಕೂಲ ಫಲಗಳಿಂದ ನೀವು ಹೊರಗಡೆ ಬರಬಹುದು. ಅದರ ಜೊತೆಗೆ ಸ್ವಲ್ಪ ನೀವು ಕಾಲಭೈರವ ಸ್ವಾಮಿ ಅಂದ್ರೆ ಶನೀಶ್ವರ ಸ್ವಾಮಿ ಆಲಯನ ದರ್ಶನ ಮಾಡಿ, ಕಾಲಭೈರವ ಸ್ವಾಮಿ ಈಶ್ವರನ ದರ್ಶನ ಮಾಡಿ, ಈಶ್ವರಾಭಿಷೇಕ, ಶಿವಾಭಿಷೇಕ, ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ಪ್ರತಿ ಶುಕ್ರವಾರ ಅಮ್ಮನವರನ್ನ ದೇವಸ್ಥಾನವನ್ನ, ಅದು ಗ್ರಾಮ ದೇವತೆ ಆಗಿರ್ಬೋದು, ಶಕ್ತಿ ದೇವತೆ ಆಗಿರ್ಬೋದು, ಸ್ವಲ್ಪ ಅಮ್ಮನವರ ದೇವಸ್ಥಾನವನ್ನ ಮಾಡುತ್ತಾ ಅಮ್ಮನವರ ದೇವಸ್ಥಾನದಲ್ಲಿ ಸ್ವಲ್ಪ ನಿಂಬೆ ಹಣ್ಣಿನ ದೀಪಗಳನ್ನ ಹಚ್ಚುವುದರಿಂದ ನೀವು ಈ ಗ್ರಹ ಪ್ರತಿಕೂಲ ಫಲಗಳಿಂದ ನೀವು ಹೊರಗಡೆ ಬರಬಹುದು. ಪ್ರತಿನಿತ್ಯವೂ ಸಾಧ್ಯವಾದ್ರೆ ಈ ಹನುಮಾನ್ ಚಾಲೀಸ ಪಠನೆ ಮಾಡಿ, ವಿಷ್ಣು ಸಹಸ್ರನಾಮವನ್ನು ಕೇಳಿ. ನಿಮ್ಗೆ ಟೈಮ್ ಇಲ್ಲ ಅಂದ್ರೆ ನೀವೇನೇನೋ ವಿಷಯಗಳು ಯಾವಾಗ್ಲೂ ಆನ್ಲೈನ್ ಅಲ್ಲಿ ಇರ್ತೀರಾ, ಮೊಬೈಲ್ ಅಲ್ಲಿ ರೆಡಿಯಾಗಿರುತ್ತೆ, ಸ್ವಲ್ಪ ವಿಷ್ಣು ಸಹಸ್ರನಾಮವನ್ನು ಕೇಳುವುದರಿಂದ ಅನುಕೂಲವಾದ್ರೆ ನೀವು ಪಠನೆ ಮಾಡೋದ್ರಿಂದ ನಿಮ್ಗೆ ಸಾಕಷ್ಟು ಶುಭ ಫಲಗಳು ಕನ್ಯಾ ರಾಶಿಯವರಿಗೆ ಈ ಷಷ್ಠಗ್ರಹ ಕೂಟದ ಮುಖಾಂತರ ನಿಮ್ಗೆ ಅನುಕೂಲವಾಗುತ್ತೆ. ಮತ್ತಷ್ಟು ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಕೃಪೆ ಕನ್ಯಾ ರಾಶಿಯವರ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ, ಈ ಹೊಸ ವರ್ಷದಲ್ಲಿ ಎಲ್ಲವೂ ಶುಭವಾಗಲಿ ಅಂತ ಬಯಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.